ನವಣೆಯ ಕುಟ್ಟಿ ಕುಟ್ಟಿ ನೊಯ್ದಾವ ಎರಡು ರಟ್ಟಿ, ಮಾಸಾರಿ ನಾಡಿಗೆ ನನ್ಯಾಕ ಕೋಟಿ, ನವಣೆಯ ಕುಟ್ಟಿ ಕುಟ್ಟಿ. ಮುಂಜೇಲೆ ಏಳದು ಗಟ್ಟಿ, ಹೊಡಿಬೇಕ ಅಂಗಳ ಕಟ್ಟಿ, ಹೊರಬೇಕು ಸಗಣಿಯ ಪುಟ್ಟಿ ಪುಟ್ಟಿ, ನವಣೆಯ ಕುಟ್ಟಿ ಕುಟ್ಟಿ. ಹೊಲಕ ಹೊಂಟಾರ ಜಟ್ಟಿ, ಬಿಸಿ ಬಿಸಿ ರೊಟ್ಟಿ ಕಟ್ಟಿ, ಕಡೆಗೆ ನಾ ತಿನ್ನದು ತಂಗಳ ರೊಟ್ಟಿ, ನವಣೆಯ ಕುಟ್ಟಿ ಕುಟ್ಟಿ. ನನ್ನೂರು ಬೆಳವಲದಟ್ಟಿ, ನಮ್ಮಪ್ಪ ಬಂಗರ ಶೆಟ್ಟಿ, ಮಲೆನಾಡ ನಾಡಿಗೆ ನನ್ನ ಮಸಾರಿ ನಾಡಿಗೆ ನನ್ಯಾಕ ಕೋಟಿ, ನವಣೆಯ ಕುಟ್ಟಿ ಕುಟ್ಟಿ ನೊಯ್ದಾವ ಎರಡು ರೊಟ್ಟಿ, ಮಾಸಾರಿ ನಾಡಿಗೆ ನನ್ಯಾಕ ಕೋಟಿ, ನವಣೆಯ ಕುಟ್ಟಿ.